ಎಲ್ಲ ನನ್ನ ಸ್ನೇಹಿತರೆ, ನಾನಿವತ್ತು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದಿದ್ದೇನೆ. ನೋಡಿ, ಹೂವೆಲ್ಲ ಹೂವು ಮತ್ತು ಪೂಜೆ ಸಾಮಗ್ರಿಗಳನ್ನು ತಕೊಂಡು ಹೋಗ್ತಾ ಇದ್ದೆ. ಹೊನ್ನಾವರ ತಾಲೂಕಿನ ಎಲ್ಲ ಅಕ್ಕಪಕ್ಕದ ಊರಿನವರು ಬಂದು ಇಲ್ಲಿ ಪೂಜೆಯನ್ನು ಸಲ್ಲಿಸಿ ಹೋಗ್ತಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನೋಡಿ, ಇದೇ ದೇವಸ್ಥಾನ. ಎಲ್ಲ ಊರಿನವರು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನಂದೀಗ ಪೂಜೆ ಎಲ್ಲ ಆಗಿ ಪ್ರಸಾದ ತಗೊಳ್ತಾ ಇದ್ದೆ. ನೋಡಿ, ಪ್ರಸಾದ ತಗೊಂಡು ಬಂದ ಮೇಲೆ ಇಲ್ಲಿ ಹೊರಗಡೆ ದನಗಳಿರ್ತವೆ, ಅದಕ್ಕೊಂದು ಎಲ್ಲರೂ ಬಾಳೆಹಣ್ಣು ಕೊಡ್ತಾರೆ, ನಾನು ಕೂಡ ಕೊಟ್ಟೆ. ನೋಡಿ, ಅಲ್ಲೇ ಮೇಲೆ ಬರ್ತಿದ್ದಂಗೆ ಇಲ್ಲಿ ಹಾವಾಡಿಗ ಹಾವು ತಂದು ಇಟ್ಕೊಂಡವನೆ. ಎಲ್ಲರೂ ಅದನ್ನು ನೋಡ್ಕೊಂಡು ಹೆದರ್ಕೊಂಡು ಹೋಗ್ತರು, ಖುಷಿನೂ ಪಡ್ತರು. ನೀವು ತಕೊಂಡು ಹೋಗಿರೋ ಗಾಡಿಗಳನ್ನೆಲ್ಲ ಇಲ್ಲೇ ಇಟ್ಟು ಹೋಗಬೇಕು. ಹಾಗೆ ಈ ಕಡೆ ಬಂದರೆ ನಾಗಬನ, ಇಲ್ಲಿ ಯಾರ್ಯಾರೆಲ್ಲ ನಾಗರ ಪ್ರತಿಷ್ಠಾಪನೆ ಮಾಡಿ ಹೋಗ್ತಾರೋ ಅವರೆಲ್ಲ ಪ್ರತಿ ಸಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಎಲ್ಲರೂ ಸ ಸರತಿ ಸಾಲಲ್ಲಿ ನಿಂತ್ಕೊಂಡಿದ್ದಾರೆ. ನಂದೀಗ ಪೂಜೆ ಎಲ್ಲ ಆಗಿ ಮನೆಗೆ ಹೋಗ್ತಾ ಇದ್ದೆ. ನೋಡಿ, ಇಲ್ಲೇ ರೋಡ್ ಹತ್ರ ಪೂಜೆ ಸಾಮಗ್ರಿ ಅಂಗಡಿಗಳೆಲ್ಲ ಇವೆ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಈ ತೋರಣ ತೋರಣ ಎಲ್ಲ ನಿನ್ನೆನೇ ಕಟ್ಟಿಟ್ಕೊಂಡಾರೆ, ಇವತ್ತು ಗಡಿಬಿಡಿ ಆಗ್ತದೆ ಅಂದ್ಕೊಂಡು. ಮತ್ತು ನೋಡಿ, ಇದು ಹಾವು ಕೂಡ ನಾವೇ ರೆಡಿ ಮಾಡೋದು. ಈ ಥರ ಹಾವನ್ನು ನಮ್ಮೂರಲ್ಲಿ ರೆಡಿ ಮಾಡಿ ಪೂಜೆ ಮಾಡೋ ಸಂದರ್ಭದಲ್ಲಿ ಎಲ್ಲೇ ಪಾಗರ ಮೇಲೆ ಇಟ್ಕೊಂಡು ಪೂಜೆ ಮಾಡಿದ್ರು. ನೋಡಿ, ಈ ರೀತಿ ಮಾಡಿದ್ರು ಪಟ ಪಟ ಅಂತ. ನೋಡಿ, ಐದಾರು ಹಾವು ಮಾಡಿಬಿಟ್ಟೆ. ನೋಡೋಕೆ ಹಾವಿನ ಥರನೇ ಕಾಣ್ತದೆ ನೋಡಿ, ಹಸಿರು ಹಾವು. ನೋಡಿ, ಪೂಜೆ ಸಾಮಗ್ರಿಗಳೆಲ್ಲ ಒಂದೇ ಕಡೆ ಜೋಡಿಸಿಟ್ಟರೆ, ಎಲ್ಲವನ್ನ ಹರಿವಾಣದಲ್ಲಿ ಹಾಕಿ ಇಟ್ಕೊಂಡಿದ್ದಾರೆ. ಭಟ್ರು ಏಳು ಗಂಟೆಗೆ ಬರ್ತೆ ಅಂತ ಹೇಳಾರೆ ಅಂದ್ಕೊಂಡು ಎಲ್ಲ ಒಂದೇ ಕಡೆಗೆ ಇಟ್ಕೊಂಡವ್ರೆ, ಕಡೆಗೆ ಹುಡುಕ್ತಾ ಇರಬೇಕು ಅಂತ. ಭಟ್ರು ಏಳುವರೆ ಸುಮಾರಿಗೆ ಬಂದು ಪೂಜೆ ಮಾಡಿಟ್ಟು ಹೋದರು. ನೋಡಿ, ಎಳ್ಳಿನ ಪಂಚಗೆಜ್ಜೆ ಮತ್ತು ಪಚ್ಚೆಸರ ಪಂಚಗೆಜ್ಜೆ ಶ್ರೇಷ್ಠವಾದದ್ದು ನಾಗರ ಪಂಚಮಿಗೆ, ಹಾಗಾಗಿ ಎಲ್ಲರೂ ಅದನ್ನೇ ಮಾಡಿದ್ರು. ನಿಮಗೆಲ್ಲ ಈಗ ಪ್ರಸಾದ ಕೊಡ್ತಾ ಇದ್ದೆ, ತಗೊಳ್ಳಿ. ಎಳ್ಳು ಪಂಚಕಜ್ಜಾಯ ಇದು. ಇದು ನೋಡಿ ಪಚ್ಚೆಸರು ಕಾಳದ್ದು ಇದು. ಆಮೇಲೆ ಖರ್ಜೂರ, ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆ, ಸೇಬು ಎಲ್ಲವನ್ನು ತಿಂದು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಪೂಜೆ ಎಲ್ಲ ಆದಮೇಲೆ ಅರಿಶಿನೆಲೆ ಕಟ್ ಮಾಡ್ತಾ ಇದ್ದೆ. ಅರಿಶಿನೆಲೆ ಕಡುಬು ಮಾಡುವ ಅಂದ್ಕೊಂಡು ಅರಿಶಿನೆಲೆ ಕಡುಬು ಮಾಡಲಿಕ್ಕೆ ನೋಡಿ ಇಷ್ಟು ಎಲೆ ಕಟ್ ಮಾಡಿಕೊಂಡೆ. ನೋಡಿ, ಈಗ ಎಲೆ ಎಲ್ಲ ಕ್ಲೀನ್ ಮಾಡಿ ತೊಳ್ಕೊಂಡು ಒರೆಸ್ಕೊಂಡು ಈ ಥರ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೇವೆ. ಗೋಧಿ ಹಿಟ್ಟು, ಕಾಯಿ ತುರಿ ಮತ್ತು ಬೆಲ್ಲ, ಜೀರಿಗೆ ಮತ್ತು ಜಾಯಿಕಾಯನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಈ ಥರ ಹಚ್ಚಬೇಕು ಎಲೆ ಮೇಲೆ. ಎಲೆಗೆ ಹಚ್ಚುವಾಗ ಸ್ವಲ್ಪ ಕೈಯಿಂದ ನೀರು ಹಚ್ಕೊಳ್ತಾ ಇರಬೇಕು, ಇಲ್ಲಾಂದರೆ ಅದು ಕೈಗೆ ಅಂಟ್ಕೊಳ್ತದೆ. ನೋಡಿ, ಈಗ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಬೇಯಿಸಿದಾಗ ಈ ರೀತಿ ರೆಡಿಯಾಗಿದೆ ಕಡುಬು. ಕಡುಬು, ರೊಟ್ಟಿ ಏನೆಲ್ಲ ಹೇಳ್ತಾರೋ ಗೊತ್ತಿಲ್ಲ. ನೋಡಿ, ಇದು ಎಲೆ ತೆಗೆದು ನೋಡಿ ಈಗ ಈ ರೀತಿ ರೆಡಿಯಾಗಿದೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ kannada kuvaraನನ್ನು ಪ್ರೋತ್ಸಾಹಿಸಿ. Thank you.